ಅದೇಗೆ ಒಟ್ಟಾಗಿ ಇದಕ್ಕೆ ಒಂದು ಕ್ಲಾಸ್ ಒಂದು ಕ್ಲಾಸ್ ಟೈಮ್ ತಕ್ಕೊಂಡು ಐದು ಇದೊಂದು ಇದನ್ನು ಮಾಡಿದ್ದೆ ಸರಿ ಆದರೆ ನಿಮಗೆ ದಂಡ ಬಿಡ್ಬೋದು ಎಂಟು ಒಬ್ಬ ಒಟ್ಟಾಗಿ ಇದೊಂದು ಬಟ್ಲೆ ಆಗಿಬಿಟ್ಟು ಐದು ಐದು ದಿನಕ್ಕೂ ಮಾಡಿ ಅಷ್ಟು ನಡಬೇಕು ಮಾಡಿ ನೋಡಿ ನೋಡೋದು ನಮಸ್ಕಾರ ರೈತ ಅಂದರೆ ನನ್ನ ಹೆಸರು ರವಿ ಪೋಳ ಅಂತ ನಾನು ಸೊಸೈಟಿ ಗ್ರಾಮದವರು ನಾವು ಆಟೋಮ್ ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು ನಾವು ಮುದೋ ತಾಲೂಕಿನ ಸೈದಾಪುರ ಗ್ರಾಮಕ್ಕೆ ಬಂದಿವೆ ಈಗಾಗಲೇ ನಮ್ಮ ಆಟೋಮ್ ಕಂಪನಿಯ ಲ್ಯಾಪ್ಟಾಪು ಮತ್ತು ಅದೇ ರೀತಿ ಸೋಲೂಟನ್ನು ಪ್ರೊಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ ರೈತರು ಅವರು ಬಳಕೆ ಮಾಡಿ ಏನು ರಿಸಲ್ಟ್ ಬಂದಿದೆ ಏನು ಅನುಭವ ಅದರಲ್ಲಿ ಏನು ಚೇಂಜಸ್ ಆಗಿದೆ ರೇಟ್ ಯಾವ ರೀತಿ ಮಾಡ್ತಾ ಇದೆ ಅನ್ನೋದು ಸ್ವಲ್ಪ ರೈತರ ಪರಿಚಯ ಹೇಳ್ತೀನಿ ರೈತರ ಪರಿಚಯ ಮಾಡಿ ಕೊಡ್ತೀನಿ ಸರ್ ನಮಸ್ತೆ ಸರ್ ನಮಸ್ತೆ ನಿಮ್ಮ ಹೆಸರು ಗೌಡ್ರ ಶಿವಲಿಂಗ್ ಚನ್ನಪ್ಪ ಶಿವಲಿಂಗ್ ಚನ್ನಪ್ಪ ಒಳಗೈತಿ ಊರು ರೀ ಸೈದಾಪುರ್ ಸೈದಾಪುರ್ ಎಷ್ಟು ವರ್ಷ ಆದರೆ ಇಲ್ಲಿ ಬಳಿ ಪ್ಲಾಟನ್ನು ಬೆಳ್ಸಾಕತ್ತೀ ಹೇಳಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇಪ್ಪತ್ತರಿಂದ ಮೂವತ್ತು ವರ್ಷ ಆಯ್ತು ಬೆಳ್ಸ ರೀ ಆಗಿನ್ಕ ಈಗ ಮಾಡುವುದ ರೇಟ್ ಆಗಿರ್ಬೋದು ಕ್ವಾಲಿಟಿ ಆಗಿರ್ಬೋದು ಚೇಂಜಸ್ ಏನಾಗಿದೆ ಸರ್ ನಿಮ್ಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಈ ಮೊನ್ನೆ ಕಂಪ್ನಿ ಪ್ರಾಡಕ್ಟ್ ಇಂದ ಡ್ರಿಂಚ್ ಒಂದ್ಸಲ ಮಾಡಿದ್ರಿ ಒಂದ್ಸಲ ಡ್ರಿಂಚ್ ಮಾಡಿರಿ ಬಡ್ಡಿಗ್ ಬಿಟ್ಟಿರಿ ಬಾಡಿಗೆ ಬಿಟ್ಟಿವಿ ಹಾಂ ರೀ ಒಂದ್ಸರಿ ಸ್ಪ್ರೇ ಮಾಡಿ ಅದ್ರಿ ತಪ್ಲಿಕ ತಪ್ಪಲಿಕ್ಕೆ ಸ್ಪ್ರೇ ಮಾಡಿ ತಪ್ಪಲಿಗೆ ಸ್ಪ್ರೇ ಮಾಡಿದ್ರಿ ಒಂದ್ ಇಪ್ಪತ್ತೊಂದು ಸಾತ್ರಿ ಇಪ್ಪತ್ತೊಂದು ದಿವಸ ಸಾಂದು ಸಾಕ್ರಿ ಹಾಂ ರೀ ಒಂದ್ ಹದ್ ದಿವಸ ಸ್ವಲ್ಪ ಚೇಂಜ್ ಚೇಂಜ್ ಅನ್ಸೈತ್ರಿ ಕ್ವಾಲಿಟಿ ರೀ ಕಲರ್ ಕ್ವಾಲಿಟಿನ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ದೊಡ್ಡದ್ ಎಲ್ಲಿನ ದೊಡ್ಡದಾಗೈತಿ ಕಲರ್ ಬೈತಿ ಹಾ ಅದು ಡೆವಲಪ್ಮೆಂಟ್ ಆಗತ್ರಿ ರೇಟ್ ಆಗ ಮರುದ ಈಗ ಮನೆ ಒಂದ್ ಏನೋ ಕಳ್ಸಿರ್ಲ ಅದಕ್ಕೆ ಡಿಫರೆನ್ಸ್ ರೀ ಒಂದು ಐದ್ನೂರು ರೂಪಾಯಿ ಡಿಫ್ರೆಂಟ್ ಐದ್ನೂರು ರೂಪಾಯಿ ಡಿಫ್ರೆಂಟ್ ಆಗೈತ್ರಿ ಹಾಗೆ ಆಗಿಂದ್ಕ ಐ ಈಗಿಂದ್ಕ ಐದ್ನೂರು ರೂಪಾಯಿ ಡಿಫ್ರೆಂಟ್ ಆಗೈತಿ ಪ್ವಾಲ್ಟಿನು ಎಲ್ಲಿ ಬಂದಾವ್ರಿ ಎಲ್ಲಿ ಪಾಲಿ ಬಂದೈತಿ ಎಲ್ಲಿ ರೀ ಶೈನಿಂಗ್ ಐತ್ರಿ ಮಣ್ಣು ಯಾವ ರೀತಿ ಮುರಿದು ಆಗ್ಯದ ಸರ ಬಿಡುದ್ರಿಂದ ಏನೇನಾಗೇತಿ ಚೇಂಜ್ ರೀ ಮಣ್ಣ್ ಮುರ್ದು ಎಷ್ಟ ಆಗೈತ್ರಿ ನಿಮ್ಗ ಏನ್ ಅನ್ಸತ್ತ್ರಿ ಈಗ ಎಲ್ಲಾ ಮೊದಲನಿನ ಕತನು ಸ್ವಲ್ಪ ಚೇಂಜ್ ಅನ್ಸೇತ್ರಿ ಮಣ್ಣಿನೊಳಗ ಚೇಂಜ್ ಆಗೇತಿ ರೀ ಹಾ ರೀ ಕತಾಲ ಹೋಗುದಿದ್ರಿ ಅದ್ರ ಒಳಗ ಟೇಂಜ್ ಬಂದಿರಿ ಹಾ ರೀ ಸ್ವಲ್ಪ ನೆಲ ಮೆದಾಗೈತಿ ಈ ಎಷ್ಟು ಮಂದಿ ಬಂದು ಫ್ಲಾಟ್ ನೋಡ್ಯಾರ ಈಗ ಸದ್ಯದ್ರಾಗ ಒಂದ್ ಇಬ್ಬರು ಮೂರ್ ಜನ ನೋಡಿದ್ಯಾರ ಅವ್ರ ಏನ್ ಅಂದಾರ್ರಿ ನಿಮ್ ಅನಿಸಿಕೆ ಏನಂದ್ರಿ ಫ್ಲಾಟ್ ಗೆ ಇವ್ರು ಏನೇನ್ ಮಾಡಿರ್ತಿರ್ ಕೇಳಿದ್ರೆ ಇದು ಚಕ್ಕಿನ ಪಾ ಮತ್ತ ಹಿಂಗ ನಮ್ದ ಸ್ವಲ್ಪ ಪರ್ಕ್ ಅನ್ಸೈತಿ ನೀವು ಯೂಸ್ ಮಾಡ್ತೀರಾ ಯೂಸ್ ಮಾಡ್ತೀವಿ ಚಲೋ ಅನ್ಸೈತ್ರಲ್ಲ ಚಲೋ ನಮಸ್ತೆ ಸರ್